ಕೊಟ್ಟಾಗಿ ಕೊಟ್ಟಾನ ಕೊಟ್ಟಾನ ಅದೇ ಹೊಲದಾಗ ಬೆಳಿ ತೆಗಿಬೇಕಾದ್ರೆ ನೀರ್ ಹಾಸಾಕ ನೀರ ದಾನದ ರೂಪಾಗಿ ಕೊಟ್ಟಾನ ಕೊಟ್ಟಾನಪ್ಪ ಕೊಟ್ಟಾನ ಅದೇ ಹೊಲದಾಗ ಬೆಳೆದು ಒಂದು ಧಾನ್ಯ ತಗೊಂಡು ಬಂದ ಸುಟ್ಕೊಂಡ ತಿನ್ನಾಕ ಬೆಂಕಿ ದಾನದ ರೂಪಾಗಿ ಕೊಟ್ಟಾನ ಕೊಟ್ಟಾನ ಆದ್ರೂ ಕೂಡ ನಮ್ಮ ನಿಮ್ಮಲ್ಲಿ ಗರು ಬಂದದ ಹಂಕಾರ ಬಂದದ ಮದ ಬಂದದ ಸಕ್ಕ ಬಂದದ ಸಖ ಅದು ಹೆಂಗ ಕೇಳು ಹೆಂಗಪ್ಪ ಈ ಕಡಕಬಾಯಿ ಗ್ರಾಮದಂತ ಗ್ರಾಮ ಅವರು ಬಾಜು ಕಾಲ ಭಾರಿ ಇತ್ತದ ಎರಡ್ ಎಕರೆ ಹೊಲ ಇತ್ತು ಹಾ ಇತ್ತಲಾ ಎರಡ್ ಎಕರೆ ಹೊಲದಾಗ ಅತ್ತಿ ಬಾಳಿ ಹಚ್ಚಿ ಅತ್ತಿ ಬಾಳಿ ಬಾಳ ಬೆಳೆಸಿದ್ದ ನಿನ್ನಂತ ಹುಡುಗ ಹಾ ಹುಡುಗ ಹುಡುಗಲ್ಲಿ ಪೈಲಿ ಕುತ್ತ ನೋಡ ಕೈ ಕೆರ ಕುಂತ ಹುಡುಗವ ಬಾಳ ಬಾಳಿ ಬೆಳೆಸಿದ್ದ ಅವಾಗ ಹಾದಿಲಿ ಹೋಗು ಮಂದಿ ಕೇಳ್ತಿರತ್ತ ಏನಂತ ಕೇಳ್ತಿರತ್ತ ಏನೋ ಹುಡುಗ ಏನೇನ್ ಮಾಡಿದ್ರಿ ಕಟ್ಟಿಪಿಟ್ಟಿ ಬಾಳಿ ಬಾಳ ಬೆಳೆದೈತ ಹೇಳದತ್ತವ ಹೌದಾ ಹುಡುಗ ಜೋಡ ಬಾಳ ಅಂದತ್ತವ ಅವಾಗ ಹೇಳ್ದಾಗಿ ಹುಡುಗಿ ಎದಿಗೆ ಕೈ ಹಚ್ಚಿ ಹೇಳದತ್ತ ಏನಂತ ಏ ಮಾರಾಯ ಹೇಳದ ಬಾಳ ಕಟ್ಟಿಪಿಟ್ಟಿ ಆಗತಿ ಬಾಳ ದುಡಿದ ಬಾಳ ಲಾಗೋಡ್ ಹಾಕಿ ಬಹಳ ನೀರ್ ಹಾಸಿ ಬಾಳ ದುಡ್ಡ ನಾನು ಇಟ್ಟು ಬೆಳೆದೈತ ನಾ ಅಂತ ಹೇಳದತ್ತವ ಹೌದು ನಾ ಅಂದ ನಾ ತಿಳದಿಗೆ ಕೈ ಹಚ್ಚಿ ಹೇಳದ ಮ್ಯಾಲ ಕೂತ ಪರಮಾತ್ಮ ವಿಚಾರ ಮಾಡದತ್ತ ಏನಂತ ವಿಚಾರ ಮಾಡದತ್ತ ಈ ಮಗ ಹೊಲನಾಟ್ಟಿನಿ ಕೊಟ್ಟಿನಿ ಕೊಟ್ಟಿನಿ ಹಸಕ ದುಡಾಕ ಶಕ್ತಿನ ಕೊಟ್ಟಿನಿ ನನ್ನ ಬಿಟ್ಟು ಆತನ ಈ ಮಗನ ಆಟ ಮಾಡೋಣ ಅಂದತ್ತ ಯಾರು ಪರಮಾತ್ಮ ಪರಮಾತ್ಮ ಮ್ಯಾಲ ಕೂತ ಹೌದು ಅವಾಗ ಏನ್ ಮಾಡ್ತಾನ ಏನ್ ಮಾಡ್ತಾನ ಈ ಭಾಗದಾಗ ಮಳೆ ಮಳಿ ಒಂದು ಸೂಚನಾ ಮಾಡಿಬಿಟ್ಟ ಪರಮಾತ್ಮ ಹೌದು ಅವಾಗ ಮಳೆ ಒಟ್ಟ ಆಗಲಿಲ್ಲ ಆಗಲಿಲ್ಲ ಫಿನಾಲ್ ನೀರು ಬರ್ಲಿಲ್ಲ ಬೋರ್ ನೀರು ಹೋಯ್ತು ಬಾಯಿ ನೀರು ಹೋಯ್ತು ಹೌದು ಅವಾಗ ಮತ್ತೆ ಹಾದಲೆ ಹೋಗು ಮಂದಿ ಕೆಳ ಯಾಕೋ ಮಗನ ಬಾಳಿ ಬಾಳ ಯಾಕೋ ಮೊಟ್ಟಿ ತೆಳಗ ಮಾಡಿತ್ತು ಏನಾಯ್ತು ಅಂದತ್ತ ಇದು ಬಾ ಯಾಕೋ ಮುಖ ತಳಗೆ ವಾಡದ ಯಾಕ ಮಾಡ್ತೂ ಅವಾಗ ಅಂದತ್ತಾ ಆ ಏನಂದತ್ತಾ ಇದು ನನ್ನ ಕೈಯಾಗ ಏನೋ ಇಲ್ಲಪ್ಪ ಇದು ಮೇಘನವರ ಕೈಯಾಗೈತಿ ಅಂದತ್ತಾ ಹೌದು ಇದು ಮೇಘನವರ ಕೈಯಾಗೈತಿ ಅಂದತ್ತ ಅವಾಗ ಅದೇ ಮತ್ತೆ ಮೊದಲೇ ಹೇಳ್ತಿದ್ದಂದ್ರ ಬಾ ನೆಟ್ಕಣ್ಣ ನಿಲ್ತಿತ್ತು ಅದು ಅದಕ್ಕೆ ಭಗವಂತ ಆಾ ನಮ್ಮ ನಿಮ್ಮನ್ನ ಹುಟ್ಟಿ ಹುಟ್ಟಿಸಿ ಭೂಮಿ ಮೇಲೆ ಬಿಟ್ಟಾನ ಅನ್ನೋದ ನಾನು ಸೊಕ್ಕ ನಮ್ಮಲ್ಲಿ ಬರಬಾರದು ಹೌದು ಹೌದು ಭಗವಂತ ಯಾರ ನಂಬಿ ನಡ್ದಾರ ದೇವರಿಗೆ ಹಾ ಅವರು ಹೋಗಿ ದಂಡಿಗೆ ಮುಟ್ಟಾರ ಅನ್ನುವಂತ ಮಾತನ್ನ ಹೇಳಿ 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 ಈಗಾಗಲೇ ಬಂದ ನಮ್ಮ ಕಮಿಟಿ ಹಿರಿಯರಾಗಿರ್ತಕ್ಕಂಥವ್ರು ಯಾರಿಪ್ಪ ನಿಪ್ಪ ನಾಳದ ಹನುಮಂತ ಮಾಸ್ತರ್ ಹನುಮಂತ ಮಾಸ್ತರ್ ಬಾಳ ಚಂದ ಮಾತಾಡಿ ಮೇಲಾಗಿ ಮಾತಾಡಿ ಹೇಳ್ಯಾರೀಪಾ ಒಂದ ವಿಷಯಗಳನ್ನ ಇತ್ತು ಹಾ ಹದಿನೆಂಟ ಪುರಾಣ ಪಂಡಿತರು ಆ ಈಗಾಗಲೆ ಹೇಳದ್ರ ಅವ್ರು ಏನ್ ಹೇಳ್ಯಾರಪ್ಪಾ ಆ ನಿಮ್ಮ ಮಾರ್ಗದವ್ರು ಒಂದ್ ಎದ್ಯಾರ್ಡ್ ತಾಸು ಒತ್ತೀರಿ ಅಂತ ಹೇಳಿದ್ರು ಸಾರ್ ಮೂರ್ ತಾಸೆ ಆ ವಿಷಯ ಇರ್ತಾವಲ್ಲ ವಿಷಯ ವಿಷಯ ಯಾವಾಗ ಆ ನಾವು ಮಾತಾಡೋ ಮಾತ ಅರ್ಧ ಕಡೆ ಸಾಕ ಬಿಡ್ರಿ ಅಂತಂದ್ರ ನಾವು ಮೊದ್ಲೆ ಮಾತಾಡಂಗಿಲ್ಲ ನಾವು ಮೊದಲೇ ಮಾತಾಡಂಗಿಲ್ಲ ಹಂಗೆ ಹಾಡುದು ಹಾ ಸ್ವಲ್ಪ ಏನ ಕೇಳಂದ್ರೆ ಕೇಳ ಹಟ್ಟೆ ಬಿಡ್ತೇವ್ ವಿಷಯ ಇಟ್ಟಿರಿಪ್ಪ ಅಂತಂದ್ರೆ ಏಳ ಜಾಗದ ಮೊದ್ಲೇ ಕೊಂಡರಂಗಿಲ್ಲ ಅಲ್ಲಿ ಅದಕ್ಕ ಸ್ವಲ್ಪ ಹೆಚ್ಚಾ ಕಡಿಮೆ ಟೈಮ್ ಆಗುದೇ ಸ್ವಲ್ಪ ಹೆಚ್ಚಾ ಕಡಿಮೆ ಆಗುದಲ್ಲ ಭ್ರಷ್ಟಾಂತ ದೊಡ್ಡ ನೀವು ಸಾಕ ಬಿಡ್ರಪ್ಪ ಅಂತಂದ್ರೆ ನಮ್ಮ ಮೊಟ್ಟಿ ಮೇಲೆ ಆಗೈತಿ ಈಗ ಹೇಳ್ರಿ ಏನ್ ಮಾತಾಡೋಣ ವಿಷಯ ಪ್ರಶ್ನೆ ಅಟ್ಟ ಹಾಕಿ ಅಂತೇಳಿ ಈಗ ಹೇಳ್ರಿ ಹೇಳಿ ಸರ್ ಹೇಳ್ರಿ ಹೆಂಗ್ ಮಾಡಿ ಅದಕ್ಕ ವಿಷಯ ಮಾತಾಡಣ್ರಿ ಆ ವಿಷಯಗಳನ್ನ ಮಾತಾಡ್ರಿ ಅಂತ ಮಾತೈತಿ ಹೌದ್ ಯಾವ ನನ್ನಪ್ಪ ಯೋಗಿನಾದ ಯೋಗಿನ ಮುಗಿಸಿದ್ದ ಕೈಲಾಸದಲ್ಲಿ ಏಳು ಕಾಲ ಗುರು ಸೇವಾ ಮಾಡುದ ಒಂದೊಂದು ಎಗದಾಗ ಒಂದೊಂದು ತರದ ಭಕ್ತಿ ಯುಗದಾಗ ಭಕ್ತಿ ಮಾಡಿಕೇಶ್ವರ ಆಗಿ ಗುರು ಸೇವಾ ಮಾಡ್ತಿದ್ದ ಮಾಡ್ತಿದ್ದ ಅವಾಗ ಒಂದು ಸಾವಿರದ ಒಂದು ಹೂವನ್ನ ತಂದ ಗುರುವಿನ ಪಾದಿಗೆ ಅರ್ಪಣೆ ಮಾಡ್ತಿದ್ದ ಅವಾಗ ಪರಮಾತ್ಮ ಭಕ್ತಿ ಪರೀಕ್ಷೆ ಮಾಡುವ ಸಲುವಾಗಿ ಕೈಯಾಣ ಹೂವು ಜಾರಿ ಬಿಡುವಾಗ ಮಾಡಿದ್ದ ಹೌದು ಕೈಯಾಣ ಹೂ ಜಾರಿ ತರಗ ಬಿ ಒಂದು ಹೂವು ಜಾರಿ ಬಿತ್ತು ಕರ್ಮಿಷ್ಟ ಪಾದ ಹೋಗಿ ಹೂವಿಗೆ ತುಳಿತಲ್ಲ ಹೌದು ಪಾದ ಹೋಗಿ ಹೂವಿನ ಮೇಲೆ ತುಳಿತು ಅವಾಗ ವಿಚಾರ ಮಾಡಿದ ಅಡಿಕೇಶ್ವರ ಏನಂತ ನನ್ನ ಗುರುವಿಗೆ ಒಂದು ಸಾವಿರದ ಒಂದು ಹೂವು ಒಂದು ಪಾದ ಯಾವಾಗ ತುಳದ ನನಗೆ ಪಾದ ಬೇಡತ್ತ ಅಲ್ಲೇ ಪಾದ ಕಡ್ದು ಬಿಟ್ಟು ಅಡಿಕೇಶ್ವರ ಹೌದು ಪಾದ ಕಡ್ದ ಪಾದ ಅಲ್ಲೇ ಹೂವಿನ ಮೇಲೆ ಬಿಟ್ಟ ಬಂದ ಗುರುವಿನ ಮುಂದೆ ನಿಂತ ಒಂದ್ ಸಾವಿರ ಹೂವ ಪಾದಿಗೇರಿಸಿ ಓಂ ನಮ ಶಿವಾಯಿ ಓಂ ನಮ ಶಿವಾಯಿ ಅಂದ ಹೌದಾ ಅವಾಗ ಗುರುನಾಮ ಸ್ಮರಣಿ ಮಾಡ್ತಿದ್ದ ಪೂಜಾ ಮಾಡಿದ ಒಂದ್ ಸಾವಿರದ ಒಂದ್ ಒಂದು ಹೂವ ತಕ್ಕ ಅಲ್ಲೇ ಬಿದ್ದಿತ್ತು ಒಂದೇ ಸಾವಿರ ಹೂವ ಏನಾಯ್ತು ಮುಂದ ಅವಾಗ ಸೋಮಲಿಂಗ ಕೇಳ್ತಾನ ಏನಂತ ಕೇಳ್ತಾನ ಹಾ ನನ್ನ ಭಕ್ತಿ ನಿನಗೆ ಬೇಸರ ದಿನ ಒಂದು ಸಾವಿರದ ಒಂದು ಇವತ್ತು ಒಂದೇ ಸಾವಿರ ಯಾಕ ತಂದಿ ನನ್ನ ಶಿವ ನಿನಗೆ ಬೇಸರ ಆಯ್ತನ ಕೇಳದ ಒಂದ್ ಹೂ ಯಾಕ ಕಡಿಮೆ ತಂದಿ ಅಂದ ಒಂದು ಹೂವು ಯಾಕೆ ಕಡಿಮೆ ತಂದಿ ಅಂದ ಹೌದಾ ಅವಾಗ ಅಡಕೇಶ್ವರ ಮನಸ್ಸಿನಲ್ಲಿ ತಿಳ್ಕೊಂಡ ಏನ್ ಮಾಡ್ದ ಇದು ಪರಮಾತ್ಮ ದೇವರ ಆಟ ಐತಿ ಆಟ ಐತಿ ನನ್ನ ಗುರುವಿನ ಆಟ ಐತಿ ಭಕ್ತಿ ಪರೀಕ್ಷೆ ಮಾಡಿ ಅನ್ನ ತಿಳ್ಕೊಂಡು ಹಿಂದೆ ನೋಡ್ಲಿಲ್ಲ ಮುಂದೆ ನೋಡ್ಲಿಲ್ಲ ಏನ್ ಮಾಡ್ದ ತನ್ನ ಶಿರಾಣಿ ಕಡದ ತನ್ನ ರುಂಡಾನೆ ಕಡದ ಇದು ಒಂದು ಸಾವಿರದ ಒಂದನೇ ಹೂವು ತೊಗಾಟ ಪಾದದ ಮ್ಯಾಲಿಟ್ಟ ತನ್ನ ರುಂಡಾ ತೆಗದ ಹೌದಾ ಅವಾಗ ಗುರುನಾಥ ಸೋಮಲಿಂಗ ಆಶೀರ್ವಾದ ನಿಮ್ಮ ಮಾಡ್ತಾನೆ ಗುಡಿ ಮುಂದ ಪಾದ ಬಿಟ್ಟಿ ಗುಡಿ ಗಟ್ಟಿ ಆಗಲಿ ನಿಮ್ಮ ಸಿದ್ಧರ ಗುಡಿ ಮುಂದ ಗಟ್ಟಿ ಆಗಲಿ ಯಾವಾಗ ತಲೆಗೆ ಪಾದಿಲ್ಲ ಮೇಲೆ ರುಂಡಿಲ್ಲ ನನ್ನ ಮುಂದೆ ನಿನ್ನ ದಡ ನಿಂತದು ಇದೇ ಗುಡಿ ಮುಂದ ದೀಪ ಕಂಬ ಆಗಲಿ ಮಾಲ ಗಂಬ ಆಗಲಿ ಮಾಲ ಗಂಬ ಆಗಲಿ ಯಾವಾಗ ನಿನ್ನ ರುಂಡ ಕಡದ ನನ್ನ ಪಾದ ಮೇಲೆ ಇಟ್ಟು ಗದ್ದಿಗೆ ಮೇಲೆ ಮೆರೀಲತ್ತೆ ಆಶೀರ್ವಾದ ಮಾಡಿದ ಗುರುನಾಥ ಸೋಮಲಿಂಗ ಹೌದಾ ಅವಾಗ ನನ್ನ ಪಡಿಕೇಶ್ವರ ಆಗಿ ಐದನೇ ಯುಗದಾಗ ದುಡ್ದಿರ್ತಕ್ಕಂತ ಮಾತಾಯ್ತು ಅಮಸಿದ್ ಮುಟ್ಟ ನಮ್ಮ ಮಕ್ಕಳಿಗಾಯ್ತು ಮೊಮ್ಮಕ್ಕಳಿಗಾಯ್ತು ಮರಿ ಮೊಮ್ಮಕ್ಕಳಿಗಾಯ್ತು ಗಿರಿ ಮೊಮ್ಮಕ್ಕಳಿಗೆ ಆಯ್ತು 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 ಹಿಂಗ ಪಾದ ಪಾದ ಗಟ್ಟೆ ಆಗ್ಯದ ದಡ ಮಾಲ ಗಂಬ ಆಗ್ಯದ ಪಲ್ಲಕ್ಕೆ ಗದ್ದಿಗೆ ಮೇಲೆ ಹಿಂಗ ಮೆರ್ಲಿಕ್ಕೆ ಹತ್ತದ ನಮ್ಮ ಹಿಂಗ ಹೌದು ಹೌದು ಅದಕ್ಕ ಸಿದ್ಧರ ಚರಿತ್ರೆ ಎಷ್ಟು ಹೇಳಿದ್ರು ಕಡಿಮೆ ಐತಿ ಆ ನನ್ನಪ್ಪ ಯೋಗಿನ ಮೋಗಿಸಿದ್ದ ಇನ್ನು ರಾತ್ರಿ ಬಾರ ತನ್ನ ಎಷ್ಟು ಬುದ್ಧಿ ಗುರುಗಳು ಹೇಳಿರ್ತಕ್ಕಂತ ಮಾತು ಇಲ್ಲಿ ನಿಮ್ಮ ಮುಂದೆ ಪ್ರತಿಪಾದನೆ ಮಾಡೋದದ ಈಗಾಗಲೇ ಹೇಳಿದ್ರ ಅವರು ಏನಂತೆ ಅತ್ತಿ ಶ್ರೇಷ್ಠ ಏನ ಶ್ರೇಷ್ಠ ಶಶಿ ಶ್ರೇಷ್ಠ ಅನ್ನೋಂತ ವಿಷಯಗಳನ್ನ ಇಟ್ಟಾರ ಹೇಳ ನಮ್ಮ ಪಾಲಿಗೆ ಯಾವ್ದು ಇರ್ಲಿಪ್ಪ ಯಾವ್ದಿರ್ಲಿಪ್ಪ ಸಣ್ಣಕ್ಕಿ ಸಸಿನೇ ನಮ್ಮ ಪಾಲಿಗೆ ಇರ್ಲಿ ಸಸಿ ಅದಕ್ಕೆ ಜಗತ್ತದಲ್ಲಿ ಆ ಸ್ವಸ್ಥೆರಾಗಿರ್ತಕ್ಕಂಥವ್ರು ಸ್ವಸ್ಥರಾಗಿರ್ತಕ್ಕಂಥವ್ರು ಹೆಂಗ ಕೀರ್ತಿ ಉಳಿಸಿದಾರ ಹ ಹೌದಿಲ್ಲ ಜಗತ್ತದಲ್ಲಿ ಸ್ವಸ್ಥೆಯಾಗಿರ್ತಕ್ಕಂಥವ್ರು ಹೆಂಗ ಜಗತ್ತದಲ್ಲಿ ಕೀರ್ತಿ ಉಳಿಸಿದಾರ ಅನ್ನೋದು ನಾವು ಹೇಳುದಾದ ಸ್ವಲ್ಪ ಟೈಮಿಂಗ್ ಹೆಚ್ಚ ಕಡಿಮೆ ಏನು ಏನೂ ಸಭೀಕರಿಸಿ ಬೇಡ್ರಿ ಆ ಎಲ್ಲಾ ದೃಷ್ಟಾಂತ ನಿಮ್ಮ ಕ್ಯೂಮೋಟ್ ನೀವು ಕೇಳಿದ್ರ ಆ ಹೆಣ್ಣು ಮಗಳಲ್ಲಿ ಎಂತ ಶಕ್ತಿ ಅನ್ನೋದು ನಿಮಗ ತಿಳಿತದ ಆ ತಿಳಿತದ ಹೌದಿಲ್ಲ ಅದು ಹೆಂಗ ಕೇಳತ್ತಮ್ಮ ಹೆಂಗೆ ಸಂತ್ರ ಸಂತರ ಒಳಗ ಆಗಿ ಹೋಗಿರ್ತಕ್ಕಂಥ ಆ ಯಾರು ಸಂತ ಸಕುಬಾಯಿ ಆ ಜಗತ್ತಲ್ಲಿ ಸಂತಸಾಯಿ ಹೆಣ್ಮಗಳಾಗಿರ್ತಕ್ಕಂಥವ್ರು ಹೆಂಗ ದುಡ್ದಾಳ ಹೆಂಗ ಪಡೆದಾಳ ಆ ಭಗವಂತನನ್ನು ಹೆಂಗ ಅನ್ನೋದು ಇಲ್ಲಿ ಹೇಳೋದದ ಆ ಹೇಳುದದ ಸಂತ ಸಕುಬಾಯಿ ಆ ಸಣ್ಣ ಕಿದ್ದಾಗಿನ ತವರ ಮನಿ ಒಳಗ ಏನ ಕೇಳಿ ಧರ್ಮ ಇತ್ತಾತ ಕೇಳಿದ್ರಾ ಏನಪ್ಪ ಒಂದು ಸಂತರ ಕೀರ್ತನೆ ಕೇಳುದು ಭಜನೆ ಕೇಳುದು ಆ ಸಂತರ ಒಳಗ ಕಾಲ ಕಳಿ ತಿಳಿದ್ರು ಸಂತ ಸಕುಬಾಯಿ ಹೌದಾ ಅದೇ ಸಂತ ಸಕುಬಾಯಿ ಸಂತರ ಒಳಗ ಕಾಲ ಕಳಿದ್ರಾಗ ಆ ಹದಿನೆಂಟು ಇಪ್ಪತ್ತು ವರ್ಷ ತುಂಬಿ ಬತ್ತು ಮದುವೆ ಮಾಡಿ ಗಂಡನ ಮನೆಗೆ ಕೊಡ್ತಾರ ಕೊಡ್ತಾರ ಸಂತ ಸಕುಬಾಯಿನ ಗಂಡನ ಮನೆಗೆ ಕೊಟ್ಟ ಕಾಲದೊಳಗ ಗಂಡನ ಮಣಿಯವರು ಸಂತಂದ್ರೆ ಯಾರ ಸಾಧುರಂದ್ರ ಯಾರ ಮಹಾತ್ಮರ್ ಯಾರ ಗೊತ್ತಿರೋದಿಲ್ಲ ಅವಾಗ ಈ ಸಂತ ಸಕುಬಾಯಲ್ಲಿ ಏನ್ ಮಾಡ್ತದ ಏನ್ ಮೂಡ್ತದೆ ಪಾ ಸಂತರ ಹೆಂಗಿರ್ಬೇಕು ಸಂತರೊಳಗೆ ನಾವು ಹೆಂಗಿರ್ಬೇಕು ದಿಂಡ್ಯ ಒಳಗೆ ನಾವು ಹೆಂಗಿರ್ಬೇಕು ಪಾಂಡವ್ರಂಗನ ಹೆಂಗ ಆ ಈಕೆ ಹಂಬಲ್ ಹರಿತದ ಹೌದಾ ಈಕಿ ಸಂತ್ರ ಅಂದ್ರೆ ಮನೆಯವರ ಸಂತ್ರ ಅಲ್ಲ ಅಂತೇಳಿ ಹಿಂಗೆ ಧಿಕ್ಕಾರ ಮಾಡ್ತಿರ್ತಾರ ಮನಿಯೊಳಗ ಅತ್ತಿ ಮಾವ ಗಂಡ ಹೌದ್ ಹೌದು ಅವಾಗ ಆ ಸಂತ ಸಕುಬಾಯಿ ಊರೊಳಗ ಆ ಊರ ಬಾಜುಕ್ ಹಾಸಿ ದಿಂಡೆ ಹೋಗ್ತಿತ್ತು ಪುಣ್ಯಾತ್ಮರೇ ದಿಂಡೆ ಹೋಗ್ತಿತ್ತು ಹೌದು ಅವಾಗ ಸಂತ ಸಕುಬಾಯಿ ವಿಚಾರ ಮಾಡ್ತಾಳ ಮನುಷ್ಯನೊಳಗ ಏನಂತ ವಿಚಾರ ಮಾಡ್ತಾಳ ವಿಚಾರ ಮಾಡಿ ಹೋಗಬೇಕು ಪಾಂಡುರಂಗನ ದರ್ಶನ ಮಾಡಬೇಕು ನನ್ನ ಗಂಡ ಅತ್ತಿ ಮಾವ ಹೌದು ಮಾಡಿ ಪಂಡ್ರಾಪುರಕ್ಕೆ ಹೋಗ ತಿಳ್ಕೊಂಡು ಒಂದು ಕೊಡಾ ತಗೊಂಡು ನದಿ ನೀರಿ ಸುಳ್ಳು ಹೇಳಿ ಅದೇ ಕೊಡ ತಗೊಂಡು ತೊಂದ ನದಿ ಮ್ಯಾಲ ನೀರು ತುಂಬಿಟ್ಟು ಅದೇ ದಿಂಡ್ಯಾಲ ಹಿಂಬಾಲ ಹೋಗಿ ಬಿಡ್ತಾಳೆ ಹಿಂದ ನೋಡ್ಲಿಲ್ಲ ಮುಂದೆ ನೋಡ್ಲಿಲ್ಲ ಹೌದು ಅವಾಗ ಇದು ಯಾರಿಗೆ ಚಿಂತೆ ಬಿತ್ತು ಯಾರಿಗೆ ಸಾಕ್ಷಾತ್ ಪಂಡರಿಪುರದ ಪಾಂಡುರಂಗ ಚಿಂತಿ ಬಿತ್ತಿ ಒಳಗೆ ಬಿತ್ತ ಹೇಳಿ ಅತ್ತಿ ಮನಿ ಸೊಸಿ ಕೊಡ ತಂದವ ಎಲ್ಲಿ ಹೊಳಿ ಮೇಲೆ ಸುಳ್ಳು ಹೇಳಿ ಬಂದೂ ಹಂಗ ಬಿಡಬಾರ್ದ ತಿಳ್ಕೊಂಡು ಯಾರ ಪಾಂಡುರಂಗ ಬರ್ತಾನೆ ಎಲ್ಲಿಗೆ ನದಿ ದಂಡಿಗೆ ಬಂದ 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 ನದಿ ದಂಡಿಗೆ ಬಂದ ಸಂತ ಸಕುಬಾಯಿ ಹಂಗ ಸೀರಿ ಉಟ್ಟ ಪುಣ್ಯಾತ್ಮರೇ ಪಾಂಡುರಂಗ ದೇವರ ಹೌದು ಸೀರೆ ಹೊಟ್ಟ ಸಂತ ಸಬ್ಬಾಯಿ ಅಂಗ ಸಸಿ ಅಂಗ ಆಗಿ ಬಗಲಾಗ ಕೊಡ ತಗೊಂಡು ತಂದು ಮನಿ ಒಳಗ ಇಳಸ್ತಾನ ಅವಾಗ ತಾಯಿ ಕೇಳ್ತಾಳ ಸಸಿ ಅತ್ತಿ ಕೇಳ್ತಾಳ ಮಾವು ಕೇಳ್ತಾರ ಏನಂತನ ಎಲ್ಲಿ ಹೋಗಿದ್ದಂದಾಗ ಇಲ್ಲೇ ಸ್ವಲ್ಪ ಲೇಟ್ ಅಂದಾಗ ಅದೇ ಕೊಡ ತಗೊಂಡು ತಂದು ಯಾವಾಗ ಮನಿ ಒಳಗ ಪಾಂಡವರಂಗ ಇಳಿಸಿದೋ ಸಸಿ ಏನು ಮಾಡ್ತಾಳ ಅದೇ ಕೆಲಸ ಪಾಂಡವರಂಗ ಮಾಡ ಪುಣ್ಯಾತ್ಮರೇ ಹೌದ ಹೆಣ್ಣುಮರು ರೊಟ್ಟಿ ಮಾಡೋ ಕೆಲಸ ರೊಟ್ಟಿ ಮಾಡ್ಯಾನ ಹಿಟ್ಟ ಬೀಸಿದಾನ ನೀರು ತಂದಾನ ಶಗಲ ಬಡದಾನ ಎಲ್ಲಾ ಮಾಡ್ಯಾನ ಪಾಂಡುರಂಗ ಬಾಂಡೆ ಸಸಿ ಮಾಡೋ ಕೆಲಸ ಎಲ್ಲಾ ಮಾಡಕತ್ತ ನಮ್ಮ ಸಸಿ ನಮ್ಮ ಮನಿ ಒಳಗದ ಬಹಳ ಆನಂದದಿಂದ ಅತ್ತಿ ಮಾವ ಎಲ್ಲರೂ ಬಹಳ ಆನಂದದಿಂದ ಇದ್ರು ಅವಾಗ ಅದೇ ಸಸಿ ಹೋಗಿ ಪಂಡರಿಪುರಕ್ಕೆ ಹೋಗಿ ಅದೇ ಪಾಂಡುರಂಗನ ಗುಡಿ ಸುತ್ತ ಹೋಗಿ ಪಾಂಡು ರಂಗನ ಮುಂದ ಮಾಡ್ತಾಳ ಅದೇ ಪಾಂಡುರಂಗನ ಮುಂದೆ ಹೋಗಿ ನಮಸ್ಕಾರ ಮಾಡ್ತಾರ ಅಹಾ ಸಕುಬಾಯಿ ಸಕುಬಾಯಿ ಹೋಗಿ ನಮಸ್ಕಾರ ಮಾಡಿದಾಗ ಕಲ್ಲ ಪಾಂಡುರಂಗ ಕಣ್ಣು ತಗದ ನೋಡ್ಲಿಲ್ಲ ಅಹಾ ಅದೇ ಪಾಂಡುರಂಗನ ನಮಸ್ಕಾರ ಮಾಡಿ ಹೋಗಿ ರುಕ್ಮಾ ದೇವಿಗೆ ನಮಸ್ಕಾರ ಹೇಳ್ರಿಪ್ಪ ಅವಾಗ ನಮಸ್ಕಾರ ಮಾಡಿ ಎದ್ದ ರುಕ್ಮಾದೇವಿ ಮುಂದೆ ನಿಲ್ಲದ್ರಾಗ ರುಕ್ಮಾದೇವಿ ಕಣ್ಣು ತಗದು ನೋಡಿ ರುಕ್ ಯಾರಿಗೆ ಸಂತ ಸಕ್ಕುಬಾಯಿಗೆ ಮಾತಾಡಿಸ್ತಾರ ಅಹಾ ಯಾಕಿ ಹಿಂಗ್ಯಾಕಾಗ ಅವಾಗ ಏನತ್ತ ಇವ್ವಾ ನೀ ಇಲ್ಲಿ ಪಾಂಡುರಂಗಿಗೆ ಮೆಚ್ಚಿ ನೀ ಇಲ್ಲಿ ಬಂದಿ ನನ್ನ ಗಂಡ ಪಾಂಡುರಂಗ ಹೋಗಿ ನಿನ್ನ ಮುನಿ ಒಳಗೆ ದುಡಿಯಾಕತ್ತ ಕೆಲಸ ಮಾಡೇವಿ ಹೇಳ್ತಾಳ ಸ್ವಂತ ಸಕುಬಾಯಿಗೆ ಹೌದ್ರಪ್ಪ ಅವಾಗ ಅನಾನುಕೂಲದಿಂದ ಪುಣ್ಯಾತ್ಮರೆ ಏನಾಗ್ತದ ಏನಾಗ್ತಾಳ ರೀಪಾ ಅನಾನುಕೂಲದಿಂದ ಪಂಡಾರಿ ಪೂರ್ದ ಸ್ವಂತ ಸಕುಬಾಯಿ ತೀರಿ ಹೊಕ್ಕಾಳ ಪ್ರಾಣ ಬಿಡ್ತಾಳ ಪುಣ್ಯಾತ್ಮರೇ ಪ್ರಾಣ ಬಿಡ್ತಾಳ ಅಹಾ ಪಾಂಡುರಗಳ ಸನ್ನಿಧಿ ಒಳಗ ಸನ್ನಿಧಿ ಒಳಗ ಪ್ರಾಣ ಬಿಡತಾರ ಅದೇ ಸನ್ನಿಧಿ ಒಳಗ ಸತ್ತು ಸಕ್ಕುಬಾಯಿ ದಹನ ಮಾಡ್ತಾರ ಮಾಡದೊಳಗ್ರಿಪ ಅದೇ ಸ್ಮಶಾನದೊಳಗ ಎಲ್ಲೂ ಸುಡುತ್ತಾರ ಅವಾಗ ರುಕುಮಾದೇವಿಗೆ ದೇವಿಗೆ ಚಿಂತೆ ಬಿಡ್ತದ ಪುಣ್ಯಾತ್ಮರೇ ಏನಂತ ಚಿಂತಿ ಬರ್ತದ್ರಿಪ್ಪ ಸಕುಬಾಯಿ ಇಲ್ಲೇ ಸತ್ತ ಜೀವ ಬಿಟ್ಟಾರ ಎಲ್ಲೂ ಓದ ಸುಟ್ಟು ಬಿಟ್ಟಾರ ನನ್ನ ಗಂಡ ಪಾಂಡುರಂಗ ಹೋಗಿ ಅಕ್ಕಿ ಮನೆಯಾಗ ದುಡಿಯಾಕತ್ತ ನನ್ನ ಪಾಂಡುರಂಗ ಹೊಲ ಬರ್ತಾನ ಇಲ್ಲೋ ಪಂಡರಿಪುರ್ ಕತ್ತ ರುಕುಮಾದೇವಿ ಚಿಂತೆ ಬೀಳ್ತ ಮಾತಾ ಹೌದ್ರಿಪ್ಪ ಅವಾಗ ಏನ್ ಮಾಡ್ತಾಳ್ರಿಪ್ಪ ಒಂದು ಹತ್ತು ಮಂದಿ ಸಂತರಿಗೆ ಕರೆದೊಂದು ಮಾತೇಳ್ತಾರ ರುಕುಮಾದೇವಿ ಯಾವ ಸಂತ ಸಕುಬಾಯಿ ಎಲ್ವಾ ಹ ಸ್ವಲ್ಪ ನಿಲ್ಲುರಿ ಒಂದು ಏಳೆಂಟು ಮಂದಿ ಸಂತರಿಗೆ ಕರೆದು ಕೇಳ್ತಾಳ ಆಹ್ ಭಂಡಾರಿಪುರದ ಬಿಟ್ಟು ಹೋಗಿ ಪಾಂಡವರಂಗ ಎಲ್ಲಿ ಸಖುಬಾಯಿ ಮನಿಯಾಗ ಸಕುಬಾಯಿ ಮನಿ ಒಳಗ ಆಳಾಗಿ ದುಡ್ಲಿ ಕತ್ತ ಸಂತ ಸಕುಬಾಯಿ ಬಂದು ಇಲ್ಲಿ ಪಂಡಾರಿ ಪುರದಾಗ ಕಾಲಾಗಿ ಹೋದಳು ನಿನ್ನ ಹೆಂಗ ಮಾಡ್ಬೇಕ ತಿಳ್ಕೊಂಡು ಸಂತರಿಗೆ ಕರೆದು ಕೇಳದಾಗ ಸಂತರಿಗೊಂದು ಮಾತು ಹೇಳ್ತಾಳ ಅಹಾ ಸಂತ ಸಕುಬಾಯಿ ಎಲ್ಲ ಯಾರು ಅವನ್ನ ತಗೊಂಡು ಬರೀ ಸಂತ ಸಕುಬಾಯಿಗೆ ಜೀವ ಮಾಡಿ ಮನಿಗೆ ಕಳಿಸುನು ಅಂತ ಹೇಳ್ತಾಳ ರುಕುಮಾದೇವಿ ಅಹಾ ಮರಳಿ ಜೀವ ತುಂಬ ಸತ್ತು ಶರೀರಕ ಅವಾಗ ಆ ಅವ್ರು ಹೇಳ್ತಾರ ಏ ಹೇಳ್ತಾವ್ರಿಪ್ಪ ದಿನ ಒಂದಲ್ಲ ಎರಡಲ್ಲ ದಿನ ಹತ್ತು ಸಾಯ್ತಾವ ಹತ್ತು ಸುಡ್ತಾರ ಎಷ್ಟೋ ಸುಡತಾರ ಸಂತ ಸಕುಬಾಯಿ ಎಲ್ಲು ಇವೇ ಅತ್ತ ಗುರುತ್ ಹೆಂಗಾಗೋದು ಅಂತ ಹೇಳಿ ಕೇಳ್ತಾರ ಏ ಹೇಳ್ತಾಳ್ರಿಪ್ಪ ಒಂದೊಂದು ಎಲು ತಗೊಂಡ ಕಿವಿಗೆ ಹಚ್ಚಿ ನೋಡ್ರಿ ಯಾವ ವಿಟ್ಟಲ ವಿಠಲ ವಿಠಲ ತಾವಲ ಆ ಎಲು ಅರ್ಟ ಆರ್ಸೋರಿ ಉಳಿದ ಎಲು ಎಲ್ಲ ಅಲ್ಲೇ ಬಿಟ್ಟು ಬರೀ ಅಂತ ಹೇಳ್ತಾಳ ಪುಣ್ಯಾತ್ಮರೇ ನೋಡ್ರಿ ಇಂತ ಶಕ್ತಿಯಾದ ಸಂತ ಸಕುಬಾಯಿಯಲ್ಲಿ ಸತ್ತು ಸತ್ವಾದ್ರೂ ಕೂಡ ಎಲ್ಲೂ ವಿಟ್ಲ ವಿಠಾ ಅವಾಗ ಹೋಗಿ ಏಳೆಂಟು ಮಂದಿ ಸಂತರು ಹೋಗಿ ಸ್ಮಶಾನದಾಗ ಎಲ್ಲೂ ತಗೊಂಡು ಟಿವಿಗೆ ಹಚ್ಚಿಕೊಂಡು ನೋಡ್ತಾರ ವಿಠಲ ವಿಠಲ ಅನ್ನುವಂತ ಎಲ್ಲೂ ಬ್ಯಾರೆ ತಗೊಂಡು ತಂದ ರುಕ್ಮಾದೇವಿ ಮುಂದೆ ಇಡ್ತಾರೀಪ ಅವಾಗ ರು ಆಶೀರ್ವಾದ ಮಾಡ್ತಾಳ ಸಂತ ಸಕ್ಕುಬಾಯಿ ಸತ್ತಿರತಕ್ಕಂತ ಸಕುಬಾಯಿ ಮತ್ತೆ ಎದ್ ನಿಲ್ತಾಳತ ಪುಣ್ಯಾತ್ಮರಿ ನಿಲ್ತಾಳತ್ತ ಆಹಾ ಅವಾಗ ಯಾರ ಸಂತ ಸೊಬಾಯಿಗೆ ನಮಸ್ಕಾರ ಮಾಡಿ ಹಾಗಾಗಿ ಬೇಡ ಅಲ್ಲಿ ನಿಲ್ಲ ಬೇಡ ಇಲ್ಲಿ ನಿಲ್ಲ ಬೇಡ ನನ್ನ ಗಂಡ ನಿನ್ನ ಮನಿ ಒಳಗ ಆಳಾಗಿ ಜಿತ್ತದ ಆಳಾಗಿ ಬೇಗ ಹತ್ತಿ ಹೋಗು ಹೊರಗ ನಮ್ಮ ಮನಿಗ ಹೋಗೋ ನನ್ನ ಗಂಡನ ನನ್ನ ಪಂಡರಿಪುರಕ್ಕೆ ಕಲಿಸುತ್ತಾರ ಕುಮಾದೇವ್ ಹೇಳಿದಾಗ ಅವಾಗ ಸಂತ ಸಕ್ಕುಬಾಯಿ ಹೋಗಿ ಮತ್ತೆ ಹೊಳಿ ಮೇಲೆ ಇಟ್ಟರೆ ಕೂತಕ್ಕಂತ ಕೊಡ ಇತ್ತಲ್ಲೇ ಇತ್ತು ಅದೇ ಕೊಡ ತಗೊಂಡು ಮನಿಗ್ ಹೋಗ್ತಾಳ ಪುಣ್ಯಾತ್ಮರಿ ಅಹಾ ಪಾಂಡ್ ಹೋದ ಸಂತ ಸಕುಬಾಯಿ ತನ್ನ ಮುನಿ ಒಳಗಳು ಹೌದ್ರಪ್ಪ ಅದಕ್ಕ ಶಕ್ತಿ ಎಂತಾದ ಇರ್ಬೇಕ ಕೇಳಿದ್ರ ಇಂತ ಶಕ್ತಿ ಇರಬೇಕು ಅಂತೇಳಿ ಅನ್ನುವಂತ ಮಾತನ್ನು ಹೇಳಿ ಹೌದ್ರಪ್ಪ ಆ ಮುಂದಿನ ಪಾಳ್ಯದೊಳಗ ತಂಗಿ ಹೆಂಗ ಬರ್ತಾಳ ಅತ್ತಿ ಎಲ್ಲುವ ಯಾವರೆ ಎಲ್ಲರೇ ಏನಾರ ಮಾತಾಡಿದ್ದು ಅತ್ತಂದ್ರಪ್ಪ ಇಲ್ಲಿ ಜನರ ಮುಂದ ಪ್ರತಿಪಾದನೆ ಮಾಡಿ ಈ ಜನರಿಗೆ ತಿಳುವಂತ ಮಾತ ದೈವಕ್ಕೆ ತಿಳುವಂತ ಮಾತن ಹೇಳ್ತಾರನೋ ಅಂತ ಬರುವ ಶೆಡ್ ತಗೊಂಡು ಇಟ್ಕೊಂಡೋ ಹೇಳ್ಯಾರ ಅವರು ಏ ಹೇಳារಿಪ್ಪ ಆ ಒಂದಾ ಜನರಲ್ ದಾ ಕೇಳ್ರಿ ಹಾ ಹಾ ಮತ್ತೊಂದಾ ಹಾಲು ಮತ್ತದೊಳಗೆ ಕೇಳ್ರು ಹೇಳಾರಿಪ್ಪ ಸಾರ ಕೇಳ್ರು ಹೇಳ್ಯಾರ ಹಾ ಹಾ ಅದು ಹೆಂಗ್ ವಿಷಯಪ್ಪ ಅಂತ ಕೇಳಿದ್ರಾ ಹೆಂಗ್ ರೀಪ್ಪ ಅದು ವಿಷಯ ಯಾವ ಶಿವನ ವರವ ವರದ ಪುತ್ರನಾಗಿ ಹುಟ್ಟಿರ್ತಕ್ಕಂತ ಅಹ ಯಾರು ಶಿವನವರ ಪುತ್ರ ಶಿವನವರ ಪುತ್ರನಾಗಿ ಹುಟ್ಟಿರ್ತಕ್ಕಂಥ ಸಿದ್ದೇಶ್ವರ ಮಹಾತ್ಮ ಅಹಾ ಸಿದ್ದೇಶ್ವರ ಮಹಾತ್ಮ ಸಿದ್ದೇಶ್ವರ ಮಹಾತ್ಮ ಈ ಭಗವಂತ ಸಿದ್ದೇಶ್ವರ ಮಹಾತ್ಮ ಭೂಮಿ ಸಂಚಾರ ಮಾಡೋ ಕಾಲದೊಳಗ ಏನಾಗಿತ್ತೀರಿಪ್ಪ ಮೂರ ಕಲ್ಲ ಅವನ ಜೋಡಿಯಾಗಿ ಬಂದಿದ್ದು ಮೂರು ಕಲ್ಲ ಅಹ ಮೂರ ಕಲ್ಲ ಮೂರು ಕಲ್ಲ ಈ ಮಹಾತ್ಮ ತಿರುಗಾಡುವಾಗ ಮೂರು ಕಲ್ಲ ಅವನ ಜೋಡಿಯಾಗಿ ಬಂದಿದ್ದು ಅಹ ಆ ಕಲ್ಲಗಳ ಎಲ್ಲೆಲ್ಲಿ ಸ್ಥಾಪನ ಆಗಿದವು ಆಜಾ ಸದ್ದ ಶಿವನ ವರಹಸ್ತದಿಂದ ವರಪುತ್ರನಾಗಿ ಹುಟ್ಟು ಬಂದಿರತಕ್ಕಂತ ಸಿದ್ದೇಶ್ವರ ಮಹಾತ್ಮ ಅಹಾ ಆ ಕಲಿಯೊಳದಾಗ ಸಂಚಾರ ಮಾಡೋ ಟೈಮದಾಗ ಮೂರು ಕಲ್ಲ ಹಾ ಅವನ್ನ ಹಿಮಾಲಯಿಗೆ ಬಂದಿತ್ತು ಹೌದು ಅಲ್ಲ ಈಗ ಎಲ್ಲಿ ಸ್ಥಾಪನ ಆಗಿದೆ ಅನ್ನೋದು ಹಾಹಾ ಇದು ಹಾಲ ಮತದೊಳಗೆ ಹೌದ್ರಿಪ್ಪ ಒಂದು ಪ್ರಶ್ನೆ ಅದ ಹಾಹಾ ಮತ್ತೆ ಇನ್ನೊಂದು ಪ್ರಶ್ನೆ ಏನು ಕೇಳೋದ ಅದಾ ಅಹೇಂಗ್ರಿಪ್ಪ ಜನರಲ್ ಒಳಗ ಇನ್ನ ಜನರಲ್ ದೊಳಗೆ ಹಾ ಆ ರಾಮಾಯಣ ಮಹಾಭಾರತ ಜನರಲ್ ಏನು ಬೇಕಾದಕ್ಕೆ ಕೇಳ್ರಂದರ ಹಾ ಅದರೊಳಗೆ ಒಂದಾ ಆಧ್ಯಾತ್ಮದೊಳಗೆ ಹಾ ಆಧ್ಯಾತ್ಮದೊಳಗೆ ಒಂದ ಪ್ರಶ್ನೆ ಹೆಂಗ್ ಕೇಳೋದ ಅದಾ ಏನ್ರೀಪ್ಪ ಅದು ಪ್ರಶ್ನೆ ಹೆಂಗ ಕೇಳೋದ ಪ್ರಶ್ನೆ ಪಾತ್ರ ಕೇಳಿದ್ರ ಹ ಮಾನವ ಜನ್ಮಕ್ಕೆ ನಾವು ನೀವು ಹುಟ್ಟು ಬರಬೇಕಾದ್ರ ಹ ಇಲ್ಲಿ ಶ್ರೇಷ್ಠ ಮಾನವ ಜನ್ಮ ಇದಕ್ ಅಂದಾರ ಅಂದರಿಪ್ಪ ಎಲ್ಲರೂ ಕೊನೆ ಮಾನವ ಜನ್ಮ ಇದಕ್ಕೆ ಇದಕ್ ಅಂದಾರ ಅಂದ್ರಿ ಹೌದಿಲ್ಲ ಹಾ ಇದು ಕೊನೆ ಮಾನವ ಜನ್ಮ ಅಂದ್ರೆ ಇನ್ ಮುಂದೆ ಇದು ಬೇರೆ ಹುಟ್ಟಂಗಿಲ್ಲ ಹಾ ಇಲ್ಲಿಗೆ ಮುಗಿತ್ತು ಇಲ್ಲಿಗೆ ಮುಗೀತು ಹಿಂದ್ ಹುಟ್ಟದ ಕೊನೆ ಮಾನವ ಜಲಮದ ಅನ್ವೇಕಾದ್ರ ಯಾವ ಜಲಮ ನಾವು ಬಿಟ್ಟು ಬಂದಿದೇವ ಇನ್ನು ಕೊನೆ ಜಲಮ ಈ ಮಾನವ ಜಲಮ ನೀಗ್ ಹೋದ್ಮೇಲೆ ಇನ್ನು ಮುಂದಿನ ಜಲಮ ನಾವು ಒಂದೇದ್ ಯಾವ್ದು ತುಡುತ್ತೇವ ಹ ಹೌದಿಲ್ಲ ಹೌದ್ರಪ್ಪ ಹಿಂದೊಂದು ಜನ್ಮ ಬಿಟ್ಟ ಮಾನವ ಜಲಮಕ್ಕ ನಾವು ನೀವು ಬಂದೆವು ಕೊನೆಯ ಜಲಮಕ್ಕ ಕೊನೆಯ ಜಲಮಕ್ಕ ಹಿಂದೊಂದು ಜಲ್ಮ ಬಿಟ್ಟು ಬಂದಿದ್ದೆವು ಬಿಟ್ಟು ಬಂದಿರತಕ್ಕಂತ ಜಲಮೆ ಯಾವ್ದ ಇನ್ನು ಮುಂದೆ ಒಂದೇ ಶುರು ಆಗುದ ಅದು ಮುಂದಿನ ಜನ್ಮ ಯಾವ್ದ ಹಿಂದಿನ ಜನ್ಮ ಯಾವ್ದ ಮುಂದಿನ ಜನ್ಮ ಹೌದಾ ಮುಂದಿನ ಜಲ್ಮೆ ಯಾವ್ದ್ರಪ್ಪ ಇದು ಜನರಲ್ ರ ಕೇಳಿರ್ತಕ್ಕಂತ ಪ್ರಶ್ನೆ ಹಾ ಹೌದ್ರೂಪ ಅದಕ್ಕ ಮುಂದಿನ ಪಾಳ್ಯದೊಳಗ ಅನುಭವಿ ಕಲಾವಿದ್ರೆ ಏನ್ ಹೇಳ್ತಾರ ನೋಡುನು ನೋಡು ನೋಡ್ರಪ್ಪ ಮತ್ತ ಮಾತಾಡ್ಲಿಕ್ಕೆ ಬರ್ತೈತೆ ಅಂತ ಮಾತನ್ನ ಹೇಳಿ ಹೇಳಿ ಆ ಸತ್ಯವಾಗಿರ್ತಕ್ಕಂತ ಸುಂದರ ಐದು ನುಡಿ ಚಾಲ ಹಾಡಿ ಸರ್ಜೋಡಿ ಕಲಾ ಚಾನ್ಸ್ ಹೋಗತಿರಿಪ್ಪ ಪಾಳ್ಯ ಕೊಟ್ಟು ಬಿಡು ಹಾ ಹೌದ್ರೂ